ಒಂದು ಸಣ್ಣ ಹಳ್ಳಿಯಲ್ಲಿ ರಾಮು ಎಂಬ ಯುವಕನಿದ್ದ. ಅವನಿಗೆ ಒಂದು ದೊಡ್ಡ ಸಮಸ್ಯೆ ಇತ್ತು. ಅದು ಬಡತನವಲ್ಲ, ಕೆಲಸದ ಕೊರತೆಯಲ್ಲ, ಅವನದೇ ಮನಸ್ಸು. ರಾಮು ಏನು ಮಾಡಲು ಹೋದರೂ ಅವನ ಮನಸ್ಸು ಬೇರೆದೇ ಮಾತಾಡುತ್ತಿತ್ತು. ಇವತ್ತು ಬಿಡು, ನಾಳೆ ಮಾಡೋಣ. ಕೋಪ ಬರ್ತಿದೆ, ಹೇಳಿಬಿಡು. ಇದು ಸಾಧ್ಯವಿಲ್ಲ, ನಿನ್ನಿಂದ ಆಗಲ್ಲ. ರಾಮು ತನ್ನ ಮನಸ್ಸಿನ ಮಾತಿಗೆ ಯಾವಾಗಲೂ ಒಪ್ಪುತ್ತಾನೆ. ಅದರಿಂದ ಅವನ ಜೀವನ ನಿಧಾನವಾಗಿ ಅಸ್ತವ್ಯಸ್ತವಾಗುತ್ತಿತ್ತು. ಒಂದು ದಿನ ಹಳ್ಳಿಗೆ ಒಬ್ಬ ವೃದ್ಧ ಸನ್ಯಾಸಿ ಬಂದರು. ಅವರು ಶಾಂತವಾಗಿ ನಗುತ್ತಾ ಜನರ ಮಾತು ಕೇಳುತ್ತಿದ್ದರು. ರಾಮು ತನ್ನ ಸಮಸ್ಯೆ ಹೇಳಿದ. ಸ್ವಾಮಿ, ನಾನು ಏನು ಮಾಡಲು ಹೋದರೂ ನನ್ನ ಮನಸ್ಸು ನನ್ನನ್ನೇ ನಿಯಂತ್ರಿಸುತ್ತಿದೆ. ನನಗೆ ಶಾಂತಿ ಇಲ್ಲ. ಸನ್ಯಾಸಿ ನಗುತ್ತಾ ಹೇಳಿದರು, ನೋಡು ರಾಮು, ನಾಳೆ ಬೆಳಿಗ್ಗೆ ನನ್ನ ಬಳಿ ಬಾ, ಒಂದು ಸಣ್ಣ ಕೆಲಸ ಕೊಡ್ತೀನಿ. ನಿಂಬೆಹಣ್ಣಿನ ಪರೀಕ್ಷೆ. ಮರುದಿನ ಸನ್ಯಾಸಿ ರಾಮುವಿಗೆ ಒಂದು ನಿಂಬೆಹಣ್ಣು ಕೊಟ್ಟರು. ಇದನ್ನು ಕೈಯಲ್ಲಿ ಹಿಡಿದುಕೊಂಡು ಇಡೀ ಹಳ್ಳಿಗೆ ಸುತ್ತು ಹಾಕಿ ಬಾ. ಆದರೆ ಒಂದು ನಿಯಮ, ನಿಂಬೆಹಣ್ಣನ್ನು ಹಂಚಬಾರದು, ಕಚ್ಚಬಾರದು. ರಾಮು ಒಪ್ಪಿಕೊಂಡ. ಆದರೆ ಸ್ವಲ್ಪ ದೂರ ನಡೆದ ಬಳಿಕ ಅವನ ಮನಸ್ಸು ಶುರುವಾಯಿತು. ಹಚ್ಚಿದ್ರೆ ಏನಾಗುತ್ತೆ? ಒಮ್ಮೆ ಕಚ್ಚಿ ನೋಡ್ಬೇಕಲ್ಲ, ಯಾರಿಗೂ ಗೊತ್ತಾಗಲ್ಲ. ನಿಂಬೆಹಣ್ಣಿನ ವಾಸನೆ, ಹುಳಿ ನೆನಪು ಮನಸ್ಸು ಪದೇ ಪದೇ ಕಾಡುತ್ತಿತ್ತು. ರಾಮು ಬೆವರುತ್ತಾ, ಹೃದಯ ಜೋರಾಗಿ ಬಡಿತಾ ಕಷ್ಟಪಟ್ಟು ನಿಂಬೆಹಣ್ಣನ್ನು ಹಿಡಿದುಕೊಂಡೇ ನಡೆದ. ಕೊನೆಗೆ ಸನ್ಯಾಸಿಯ ಬಳಿ ಹಿಂತಿರುಗಿದ. ಮಹತ್ವದ ಪಾಠ. ಸನ್ಯಾಸಿ ಕೇಳಿದರು, ರಾಮು, ನಿಂಬೆಹಣ್ಣನ್ನು ತಿಂದೆಯಾ? ಇಲ್ಲ ಸ್ವಾಮಿ, ತುಂಬಾ ಕಷ್ಟ ಆಯಿತು, ಆದ್ರೆ ತಿನ್ನಲಿಲ್ಲ. ಅವರು ನಗುತ್ತಾ ಹೇಳಿದರು, ನೋಡು ರಾಮು, ನಿನ್ನ ಮನಸ್ಸು ನಿಂಬೆಹಣ್ಣನ್ನು ಬಯಸಿತು, ಆದರೆ ನೀನು ಅದನ್ನು ಪಾಲಿಸಲಿಲ್ಲ. ಅಂದರೆ ನೀನು ಮನಸ್ಸಿಗಿಂತ ದೊಡ್ಡವನಾಗಿದ್ದೀಯ. ರಾಮು ಆಶ್ಚರ್ಯದಿಂದ ಕೇಳಿದ, ಅಂದರೆ ನನ್ನ ಮನಸ್ಸನ್ನು ನಾನು ನಿಯಂತ್ರಿಸಬಹುದು? ಸನ್ಯಾಸಿ ಶಾಂತವಾಗಿ ಹೇಳಿದರು, ಮನಸ್ಸು ಸಲಹೆ ಕೊಡುತ್ತದೆ, ಆದೇಶ ಕೊಡೋದಿಲ್ಲ. ಅದನ್ನು ಅನುಸರಿಸೋದು ಅಥವಾ ಬಿಡೋದು ನಿನ್ನ ಆಯ್ಕೆ. ಜೀವನಕ್ಕೆ ಅನ್ವಯಿಸುವ ಸಂದೇಶ. ಸನ್ಯಾಸಿ ಮುಂದುವರಿಸಿದರು, ಕೋಪ ಬಂದಾಗ, ವಿಳಂಬ ಮಾಡಬೇಕು ಅನಿಸಿದಾಗ, ಅತಿಯಾಗಿ ಯೋಚನೆ ಮಾಡಿದಾಗ ನಿನ್ನ ಮನಸ್ಸು ನಿಂಬೆಹಣ್ಣಿನಂತೆ. ಅದು ಬೇಡಿಕೆ ಇಡುತ್ತದೆ, ಆದರೆ ಪ್ರತಿಯೊಂದು ಬೇಡಿಕೆಗೆ ಒಪ್ಪಿಕೊಳ್ಳಬೇಕೆಂದಿಲ್ಲ. ಆ ದಿನದಿಂದ ರಾಮು ಬದಲಾಯಿತ. ಕೋಪ ಬಂದಾಗ ಮೌನ ಹಿಡಿದ, ವಿಳಂಬ ಅನಿಸಿದಾಗ ಒಂದು ಚಿಕ್ಕ ಕೆಲಸ ಮಾಡಿದ, ಭಯ ಬಂದಾಗ ಒಂದು ಹೆಜ್ಜೆ ಮುಂದೆ ಇಟ್ಟ. ಅವನ ಜೀವನದಲ್ಲಿ ನಿಧಾನವಾಗಿ ಶಾಂತಿ ಬಂದಿತು. ಕೊನೆಯ ಸಂದೇಶ. ಈ ಕಥೆ ನಮಗೆ ಹೇಳೋದು ಒಂದೇ: ನಿಜವಾದ ಶಕ್ತಿ ಬಯಕೆಯಿಂದಲ್ಲ, ನಿಯಂತ್ರಣದಿಂದ ಬರುತ್ತದೆ. ಮನಸ್ಸು ನಿಮ್ಮ ಸೇವಕನಾಗಲಿ, ಸ್ವಾಮಿಯಾಗಬೇಡ. ನಿಮ್ಮ ಮನಸ್ಸಿಗೆ ಗುಲಾಮರಾಗುವುದನ್ನು ನಿಲ್ಲಿಸಿ. ಆಗಲೇ ನಿಜವಾದ ಆಂತರಿಕ ಶಾಂತಿ ಆರಂಭವಾಗುತ್ತದೆ.